ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಇವತ್ತಿನ ಬೆಳಗಿನ ಮಾತುಕತೆಗೆ ಬಂದಿದ್ದೀನಿ. ವೀಕ್ಷಕರೇ, ಜೀವನ ಅನ್ನೋದು ಒಂದು ಸಮುದ್ರ ಇದ್ದ ಹಾಗೆ. ಈ ಸಮುದ್ರದ ಆಳ ಅಗಲ ಯಾರಿಗೂ ಗೊತ್ತಿಲ್ಲ. ಜೀವನ ಅಂದ್ರೇನು, ಜೀವನದ ಸಾರ್ಥಕತೆ ಏನು, ಅಂತಿಮವಾಗಿ ಜೀವನದ ಅರ್ಥ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಅದೊಂದು ಯಕ್ಷ ಪ್ರಶ್ನೆ. ಆದರೆ ಈ ಜೀವನವೆಂಬ ಸಮುದ್ರದಲ್ಲಿ ಅನೇಕ ಅಡೆತಡೆಗಳಿವೆ. ಅಲ್ಲಿ ಸುಖ ಇದೆ, ದುಃಖ ಇದೆ, ನೋವಿದೆ, ನಲಿವಿದೆ, ಅವಮಾನಗಳಿದ್ದಾವೆ, ಖಿನ್ನತೆ ಇದೆ, ವಿಷಾದ ಇದೆ, ತಲ್ಲಣಗಳಿವೆ, ದ್ವಂದ್ವಗಳಿವೆ, ಲವಲವಿಕೆ ಇದೆ, ಸೃಜನಶೀಲತೆ ಇದೆ, ವೈಚಾರಿಕತೆ ಇದೆ, ವೈಜ್ಞಾನಿಕತೆ ಇದೆ. ಇವೆಲ್ಲವೂ ಸಮುದ್ರದಲ್ಲಿದೆ. ಅಂದರೆ ಈ ಜೀವನದ ಸಮುದ್ರದಲ್ಲಿ ಎಲ್ಲವೂ ಇದೆ. ನಾವು ಇದನ್ನು ನೋಡಲೇಬೇಕು, ನೋಡಲೇಬೇಕಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಆಯಿತು ಅಂಥೇಳಿ ನಾವು ಈ ಜೀವನದ ಸಮುದ್ರದಿಂದ ನಾವು ಹಿಂದಕ್ಕೆ ಸರಿಬಾರ್ದು. ನಾವು ಎಲ್ಲವನ್ನು ನೋಡುತ್ತಲೇ, ಎಲ್ಲವನ್ನು ಅನುಭವಿಸುತ್ತಲೇ ಆ ಸಮುದ್ರದ ಆ ನೆರೆಗಳನ್ನು ನಾವು ದಾಟಬೇಕು. ಆ ದಾಟು ಬಂದಾಗ ನಮಗೆ ಒಂದು ಹೊಸ ಚಿಂತನಾ ಕ್ರಮ ಮತ್ತು ಹೊಸ ಮಾತು ಮತ್ತು ಹೊಸ ಅರಿವು ನಮಗೆ ಸಿಗುತ್ತೆ. ಏನಂತೀರ ಸ್ನೇಹಿತರೆ? ಇಷ್ಟು ಸಾಕು ಅಂತ ಕಾಣುತ್ತೆ. ನಮಸ್ಕಾರ.